ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿದ್ಯಾಸಂಸ್ಥೆಯ ವತಿಯಿಂದ ಪತ್ರಿಕಾ ದಿನಾಚರಣೆ. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ನಗರದ ಸಂಗೊಳ್ಳಿ ರಾಯಣ್ಣ ರಸ್ತೆಯಲ್ಲಿ ಬರುವ ಈಶ್ವರಿ ವಿದ್ಯಾಸಂಸ್ಥೆಯ ಬ್ರಹ್ಮಕುಮಾರಿ ಶಿವರಶ್ಮಿ ಪತ್ರಿಕಾ ದಿನಾಚರಣೆಯನ್ನ ಉದ್ಘಾಟಿಸಿ ಮಾತನಾಡಿದರು. ಇತ್ತೀಚಿನ ದಿನಮಾನಗಳಲ್ಲಿ ಪತ್ರಕರ್ತರ ಸೇವೆ ಅನನ್ಯವಾಗಿದೆ. ಆದರೆ ಪ್ರಸ್ತುತ ಸಮಾಜದಲ್ಲಿ ಸಾಮಾಜಿಕ ಅಂಕುಡೊಂಕುಗಳನ್ನು ತಿದ್ದುವ ಕೆಲಸ ಇಂದಿನ ಮೀಡಿಯಾಗಳು ಮಾಡುತ್ತಿವೆ. ಏಕೆಂದರೆ ಬಲಿಷ್ಠ ರಾಜಕಾರಣಿಗಳು ತಮ್ಮ ಅಕ್ರಮ ಸಂಪತ್ತಿನಿಂದ ಮೆರೆಯುತ್ತಿದ್ದು, ಅಲ್ಲದೆ ರಾಷ್ಟ್ರ ರಾಜಕೀಯ ರಂಗದಲ್ಲಿ ಜನರ ಮನಸ್ಸಿನಲ್ಲಿ ವಿಷಬೀಜ ಬಿತ್ತಿ ಕೋಲಾಹಲ ಎಬ್ಬಿಸುವಂತಹ ಕೆಲಸಗಳನ್ನ ರಾಜಕಾರಣಿಗಳು ಮಾಡ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇಂದಿನ ಡಿಜಿಟಲ್ ಮೀಡಿಯಾಗಳು ಇಂತಹ ಭ್ರಷ್ಟ ರಾಜಕಾರಣಿಗಳನ್ನ ತುಳಿದು ಹಾಕುವಲ್ಲಿ ಮುಖ್ಯ ಪಾತ್ರ ವಹಿಸುತ್ತಿದ್ದಾರೆ. ಇಂದಿನ ಪ್ರಸ್ತುತ ದಿನಮಾನಗಳಲ್ಲಿ ರಾಜಕಾರಣಿಗಳು ಅತಿ ಹೆಚ್ಚು ಭ್ರಷ್ಟಾಚಾರದಲ್ಲಿ ತೊಡಗಿ ಕೋಲಾಹಲ ಎಬ್ಬಿಸುವ ಹಿನ್ನೆಲೆ ಪತ್ರಕರ್ತರು ನೈಜ ವರದಿಯನ್ನ ಬರೆದು ಸಾಮಾಜಿಕ ನ್ಯಾಯ ಬದ್ಧತೆಯಿಂದ ಕರ್ತವ್ಯ ನಿರ್ವಹಿಸುತ್ತಿರುವುದರಿಂದ ಸಮಾಜಮುಖಿಯಾಗಿದ್ದಾರೆ. ಪತ್ರಕರ್ತರೇ ಇಲ್ಲವಾದರೆ ಭ್ರಷ್ಟ ರಾಜಕಾರಣಿಗಳ ಭ್ರಷ್ಟಾಚಾರ ಮುಗಿಲು ಮುಟ್ಟುತ್ತಿತ್ತು. ಈ ನಿಟ್ಟಿನಲ್ಲಿ ಪ್ರಿಂಟ್ ಮೀಡಿಯಾ ಹಾಗೂ ದೃಶ್ಯ ಮಾಧ್ಯಮಗಳು ಸಣ್ಣ ವಿಷಯಗಳನ್ನು ಹೆಚ್ಚಾಗಿ ಬಿಂಬಿಸಿ ಜನರಿಗೆ ತೋರಿಸುವಂತಹ ಕೆಲಸ ಮಾಡುತ್ತಿವೆ. ಈ ಹಿನ್ನೆಲೆ ಪತ್ರಕರ್ತರ ಒತ್ತಡ ಜೀವನದಿಂದ ಹೊರಬಂದು ಸ್ವಲ್ಪ ಜ್ಞಾನದತ್ತ ನೆಮ್ಮದಿಯನ್ನ ಪಡೆಯಿರಿ ಎಂದು ತಿಳಿಸಿದ್ರು. ಇನ್ನು ಈ ವೇಳೆ ತಾಲೂಕಿನ ಪತ್ರಕರ್ತರಿಗೆ ಸನ್ಮಾನಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಪತ್ರಿಕಾ ದಿನಾಚರಣೆ ಅಂಗವಾಗಿ ನಗರದ ಎಲ್ಲಾ ಪತ್ರಕರ್ತರು ಆಸೀನರಾಗಿದ್ರು. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.
ಮೀಡಿಯಾ ವಿಂಗಿನ ಪ್ರಭಾವ ಎಷ್ಟು ಜನರ ಮೇಲೆ ಬೀಳ್ತದೆ? ನೀವೊಂದು ಸಮಾಚಾರ ಕೊಟ್ರೆ ಎಷ್ಟು ಜನರ ಮೇಲೆ ಪ್ರಭಾವ ಬೀಳ್ತದೆ? ವಿಶ್ವದಾದ್ಯಂತ ಪ್ರತಿ ಮೂಲೆ ಮೂಲೆಯಲ್ಲೂ ಮೀಡಿಯಾ ವಿಂಗಿನ ಪ್ರಭಾವ ಬೀಳ್ತದೆ. ಮೀಡಿಯಾ ವಿಂಗ್ ವಿಶ್ವದ ಪ್ರತಿ ಆತ್ಮನಿಗೂ ಇನ್ಫ್ಲುಯೆನ್ಸ್ ಮಾಡ್ತದೆ. ಅಷ್ಟೂ ರಂಗಗಳಿಗಿಂತ ಹೆಚ್ಚು ಪವರ್ಫುಲ್ ರಂಗ ಅಂದ್ರೆ ಮೀಡಿಯಾ ರಂಗ. ಇಡೀ ವಿಶ್ವವನ್ನ ತಲುಪುವ ಶಕ್ತಿ ಕೇವಲ ಮೀಡಿಯಾ ವಿಂಗಿಗಿದೆ. ಇನ್ನುಳಿದ ಯಾರು ವಿಶ್ವಕ್ಕೆ ತಲುಪಲ್ಲ. ಒಬ್ಬ ರಾಜಕಾರಣಿ ಆದ್ರೂ ತನ್ನ ಏರಿಯಾಕ್ಕೆ ಎಂ ಎಲ್ ಎ, ತನ್ನ ಏರಿಯಾಕ್ಕೆ ಮಿನಿಸ್ಟರ್. ನೀವಿಡೀ ವಿಶ್ವವನ್ನ ತಲುಪುವ ರಂಗ media wing. Either to through T V, newspaper, ಸಮಾಚಾರ, ಈಗಿನ ಕಾಲದಲ್ಲಿ ಸೋಷಿಯಲ್ ಮೀಡಿಯಾ, ವೆರೈಟಿ ವೆರೈಟಿ ರೂಪದಲ್ಲಿ ವಿಶ್ವಕ್ಕೆ ತಲುಪುವಂತಹ ಕೆಪಾಸಿಟಿ ಕೇವಲ ಮೀಡಿಯಾ ರಂಗಕ್ಕೆ. ವಿಶ್ವಕ್ಕೆ ಸಮಾಚಾರ ತಲುಪಿಸುವಂತಹ ಕೆಪಾಸಿಟಿ ಮೀಡಿಯಾ ರಂಗಕ್ಕಿದೆ ಅಂದಮೇಲೆ ಮತ್ತೊಂದು ಜವಾಬ್ದಾರಿ ಮೀಡಿಯಾ ವಿಂಗಿಗಿದೆ. ವಿಶ್ವಕ್ಕೆ ಸಮಾಚಾರ ಅಷ್ಟೇ ಅಲ್ಲ, ವ್ಯವಹಾರ ಸಂಸ್ಕಾರ ರೂಪಿಸುವಂತಹ ಕೆಪಾಸಿಟಿ, ಜವಾಬ್ದಾರಿ ಇದೆ ಅಂದ್ರೆ ಮೀಡಿಯಾ ವಿಂಗ್. ಇವತ್ತು ಬೆಳೆಯುತ್ತಿರುವಂತಹ ಮಗು ಯಾರಿಂದಲೂ ಇನ್ಫ್ಲೂಯೆನ್ಸ್ ಆಗಿಲ್ಲ. ಶಾಲೆಯಲ್ಲಿ ಟೀಚರ್ ಏನ್ ಹೇಳ್ತಾರ ಅದ್ರ ಕಡೆ ಲಕ್ಷ್ಯ ಇಲ್ಲ, ಅಪ್ಪ ಅಮ್ಮ ಏನ್ ಬುದ್ಧಿ ಮಾತು ಹೇಳ್ತಾರ ಅದ್ರ ಕಡೆ ಲಕ್ಷ್ಯ ಇಲ್ಲ, ಟಿವ್ಯಾಗ ಏನ್ ಸೀರಿಯಲ್ ಬರ್ತೈತಿ, ಟಿವ್ಯಾಗ ಏನ್ ಸಮಾಚಾರ ಬರ್ತದೆ, ಅಥವಾ ನ್ಯೂಸ್ ಪೇಪರ್ನಲ್ಲಿ ಏನ್ ಬರ್ತದೆ, ಈಗಿನ ಸೋಷಿಯಲ್ ಮೀಡಿಯಾ ಟ್ರೆಂಡ್ ಏನಿದೆ ಅದ್ರಲ್ಲಿ ಇನ್ಫ್ಲೂಯೆನ್ಸ್ ಆಗ್ತಾರೆ. ಅಂದ್ರೆ ಮೀಡಿಯಾ ವಿಂಗ್ನವ್ರು ಬರೀ ಸಮಾಚಾರವನ್ನ ತಲುಪಿಸ್ತಾ ಇಲ್ಲ ವಿಶ್ವಕ್ಕೆ. ಏನೇನ್ ಮಾಡ್ತಾ ಇದ್ದೀರಿ? ಸಮಾಚಾರದ ಜೊತೆಗೆ ಆಚಾರ, ವಿಚಾರ, ವ್ಯವಹಾರ, ಸಂಸ್ಕಾರವನ್ನ ಇವತ್ತು ಸಮಾಜದ ರೂಪಿಸ್ತಾ ಇರೋದು ಮೀಡಿಯಾ ವಿಂಗ್. ಮೊದಲು ಒಂದು ಕಾಲದಲ್ಲಿತ್ತು, ಮೊದಲು ಒಂದು ಕಾಲದಲ್ಲಿತ್ತು ಎಜುಕೇಶನ್ ಮೋಸ್ಟ್ ಪವರ್ಫುಲ್ ರಂಗ ಅಂತ. ಏನ್ ಹೇಳ್ಬೇಕಾಗಿದೆ ಮಕ್ಕಳಿಗೆ ವಿದ್ಯಾಭ್ಯಾಸ. ಹಾಗಾದ್ರೆ ಮೀಡಿಯಾ ವಿಂಗಿಗೆ ಇಡೀ ವಿಶ್ವವನ್ನ ತಲುಪುವ ಕೆಪಾಸಿಟಿ, ಇಡೀ ವಿಶ್ವವನ್ನ ಪರಿವರ್ತನೆ ಮಾಡುವ ಕೆಪಾಸಿಟಿ ಇದೆ. ವಿಶ್ವವನ್ನ ಪರಿವರ್ಧನೆ, ಬರೇ ಪರಿವರ್ತನೆ ಅಲ್ಲ, ಪರಿವರ್ಧನೆ, ಡೆವಲಪ್ ಮಾಡೋ ಕೆಪಾಸಿಟಿ ಮೀಡಿಯಾ ವಿಂಗಿಗೆ. ಇವತ್ತು ಮನ್ಯಾಗ ಹೇಳಿ ಪಾಠ ಹೇಳಿರುವಂತ, ತಿದ್ದಿ ಹೇಳಿರುವಂತ ಅಪ್ಪ ಅಮ್ಮ ಏನ್ ಪಾ ಬುದ್ಧಿ ಮಾತು ಹೇಳ್ಯಾರ ಅದನ್ನ ಮಕ್ಕಳು ಮರೆತು ಬಿಡ್ತಾರೆ. ಇವತ್ತು ಶಾಲೆಯಲ್ಲಿರುವ ಪಾಠವನ್ನ ಮಕ್ಕಳು ಮರೆತು ಬಿಡ್ತಾರೆ. ಟಿವಿಯಾಗ ನೋಡಿದ್ದನ್ನ, ಪೇಪರ್ನಾಗ ಓದಿದ್ದನ್ನ, ಸಮಾಚಾರ ಹರಿದಿದ್ದನ್ನ, ಯೂಟ್ಯೂಬ್ನಾಗ ನೋಡಿದ್ದನ್ನ, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದನ್ನ ಮರೆಯಕ್ಕೆ ಸಾಧ್ಯ ಇಲ್ಲ. ಸೋಷಿಯಲ್ ಮೀಡಿಯಾ ಮೀಡಿಯಾ ವಿಂಗ್ ಎಷ್ಟು ಪವರ್ಫುಲ್ ಇದೆ ಅಂದ್ರೆ ಏನ್ ಬೇಕಾದನ್ನ ಸಮಾಜವನ್ನ ನಿರ್ಮಾಣ ಮಾಡೋ ಕೆಪಾಸಿಟಿ ಇದೆ. ಪಾಸಿಟಿವ್ ಕಡೆನೂ ಒಯ್ಬೋದು, ನೆಗೆಟಿವ್ ಕಡೆನೂ ಬಳಸ್ಬೋದು. ಇವತ್ತು ತಮಗೆ ಕರೆದಿರುವುದೇ ಉತ್ತಮ ಸಮಾಜದಲ್ಲಿ ನಿರ್ಮಾಣ ಮಾಡುವುದರಲ್ಲಿ.